ತೋಟದಿಂದ ಹೊಟ್ಟೆಗೆ ಸೇರ್ತಿದೆ ವಿಷ. ವಿಷಕಾರಿ ತರಕಾರಿಯ ಡೆಡ್ಲಿ ಸ್ಟೋರಿ ಕೇಳಿ. ಈ ಸ್ಟೋರಿನ ನೀವು ಕೇಳಲೇಬೇಕು, ಯಾಕಂದ್ರೆ ಈ ಬಗ್ಗೆ ನೀವು ನಿರ್ಲಕ್ಷ್ಯ ಮಾಡಿದ್ರೆ ಅಪಾಯ ಗ್ಯಾರಂಟಿ. ಯಾಕಂದ್ರೆ ನಾವು ನಿತ್ಯ ಇಷ್ಟಪಟ್ಟು ಸೇವಿಸೋ ಆಹಾರಗಳೇ ಪಾಷಾಣವಾಗ್ತಿವೆ. ಅದರಲ್ಲೂ ಹಣ್ಣು ತರಕಾರಿಗಳು ಪಕ್ಕಾ ವಿಷಕಾರಿಯಾಗ್ತಿವೆ. ರೈತರು ಬೆಳೆ ಉಳಿಸಿಕೊಳ್ಳೋ ಅನಿವಾರ್ಯತೆಯಿಂದಲೋ ಅಥವಾ ಹೆಚ್ಚಿನ ಇಳುವರಿಗಾಗಿಯೋ ಶಿಫಾರಸು ಮಾಡಿದ ಪ್ರಮಾಣಕ್ಕಿಂತ ಅಧಿಕ ರಾಸಾಯನಿಕ ಸಿಂಪಡಣೆ ಮಾಡ್ತಿದ್ದಾರೆ. ಅಲ್ಲದೆ ಅವೈಜ್ಞಾನಿಕವಾಗಿ ಕೊಯ್ಲಿಗಿಂತ ಮುಂಚೆ ಅಪಾಯಕಾರಿ ರಾಸಾಯನಿಕಗಳನ್ನ ಬಳಸ್ತಿದ್ದಾರೆ. ಇದರಿಂದ ತರಕಾರಿಗಳಲ್ಲಿ ಆ ರಾಸಾಯನಿಕಗಳು ಹಾಗೆ ಉಳಿದುಕೊಂಡು ನಮ್ಮ ಹೊಟ್ಟೆ ಸೇರ್ತಿವೆ. ಉದಾಹರಣೆಗೆ ಬ್ರೋಕಲಿ, ಹೂಕೋಸು, ಕ್ಯಾಬೇಜ್ ಮುಂತಾದ ತರಕಾರಿಗಳಲ್ಲಿ ನಾವು ಕಣ್ಣಾರೆ ಕಾಣಬಹುದು. ಇನ್ನು ಟೊಮ್ಯಾಟೊ, ಬೆಂಡೆಕಾಯಿ, ಸೌತೆಕಾಯಿ ಅಂತ ಕೆಲ ತರಕಾರಿಗಳನ್ನ ವಾರದಲ್ಲಿ ಎರಡು ಸಲ ಕೊಯ್ಲು ಮಾಡೋದು ಅನಿವಾರ್ಯವಾಗಿದೆ. ಕೊಯ್ಲಿನ ಒಂದೆರಡು ದಿನಗಳ ಹಿಂದೆ ರಾಸಾಯನಿಕ ಸಿಂಪಡಿಸ್ತಾರೆ. ಆಗ್ಲೂ ಈ ತರಕಾರಿಗಳ ಮೇಲೆ ಕೆಮಿಕಲ್ಗಳು ಸಹಜವಾಗಿ ಉಳಿದು ಬಿಡ್ತವೆ. ಹಸಿ ತರಕಾರಿ ತಿನ್ನೋ ಮುನ್ನ ಹುಷಾರ್, ತರಕಾರಿಗೂ ಬಂತು ಸೇಫ್ ವೈಟಿಂಗ್ ಪೀರಿಯಡ್. ಒಂದ್ ವೇಳೆ ನೀವು ಹಸಿ ತರಕಾರಿ ಅಭ್ಯಾಸ ಏನಾದ್ರೂ ಇಟ್ಕೊಂಡಿದ್ರೆ ಕೇರ್ಫುಲ್ ಆಗಿರಿ. ಯಾಕಂದ್ರೆ ನೇರವಾಗಿ ಹಸಿ ತರಕಾರಿ, ಹಸಿ ತರಕಾರಿ ಸಲಾಡ್ ಸೇವನೆ, ಸಿಪ್ಪೆ ಸಮೇತ ಹಣ್ಣುಗಳ ಸೇವನೆ ಮಾಡಿದಾಗ ಕೆಮಿಕಲ್ಗಳು ದೇಹಕ್ಕೆ ಡೈರೆಕ್ಟ್ ಆಗಿ ಸೇರುತ್ತೆ. ಹಾಗಾಗಿ ಹಸಿ ತರಕಾರಿ ಸೇವಿಸೋ ಮುನ್ನ ಉಪ್ಪು, ಅರಿಶಿಣ ಸೇರಿಸಿ ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆದು ಗಾಳಿ ಆಡೋ ಜಾಗದಲ್ಲಿರಿಸಿ ಆ ಬಳಿಕ ಬೇಯಿಸಿ ತಿನ್ನೋದ್ರಿಂದ ರಾಸಾಯನಿಕಗಳ ಅಪಾಯದಿಂದ ತಕ್ಕ ಮಟ್ಟಿಗೆ ರಕ್ಷಿಸಿಕೊಳ್ಬಹುದು. ಬೇಕಾಬಿಟ್ಟಿ ಕೀಟನಾಶಕಗಳ ಬಳಕೆ. ನೆನ್ಪಿಡಿ ಸ್ನೇಹಿತರೆ, ನಮ್ಮ ದೇಶದಲ್ಲಿ ಇನ್ನೂರ ತೊಂಬತ್ತಕ್ಕೂ ಹೆಚ್ಚು ಕೀಟನಾಶಕಗಳು ಬಳಕೆಯಲ್ಲಿವೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಮಾಹಿತಿಯಂತೆ ದೇಶದಲ್ಲಿ ಒಟ್ಟು ಕೀಟನಾಶಕಗಳ ಬಳಕೆಯ ಪ್ರಮಾಣ ಇಪ್ಪತ್ತೈದು ಸಾವಿರದ ಒಂದು ನೂರ ಒಂಬತ್ತು ಮೆಟ್ರಿಕ್ ಟನ್ನಷ್ಟು ಗೊತ್ತಾ?
ಈಗಾಗಲೇ ಕೇಂದ್ರ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯ ನಲವತ್ತಾರು ಬಗೆಯ ಕೀಟನಾಶಕಗಳ ಆಮದು, ದೇಶೀಯ ತರಕಾರಿ ಮತ್ತು ಬಳಕೆಯನ್ನ ನಿಷೇಧಿಸಿದೆ. ಅಲ್ಲದೆ ನಾಲ್ಕು ಬಗೆಯ ಕೀಟನಾಶಕ ಸೂತ್ರೀಕರಣವನ್ನು ನಿಷೇಧಿಸಿದ್ದು, ಎಂಟು ಕೀಟನಾಶಕಗಳ ನೋಂದಣಿ ಈಗಾಗಲೇ ರದ್ದು ಮಾಡಿದೆ. ಒಂಬತ್ತು ಕೀಟನಾಶಕಗಳನ್ನ ನಿರ್ಬಂಧಿತ ಬಳಕೆ ಪಟ್ಟಿಯಲ್ಲಿ ಸೇರಿಸಿದೆ. ಆದರೆ ದುರಂತ ಅಂದ್ರೆ ನಮ್ಮ ದೇಶದಲ್ಲಿ ಈ ನಿಷೇಧಿತ ಕೀಟನಾಶಕಗಳ ಬಳಕೆ ಅವ್ಯಾಹತವಾಗಿ ನಡೀತಾನೇ ಇದೆ. ಹಣ್ಣು ತರಕಾರಿಗಳ ರಾಸಾಯನಿಕ ಟೆಸ್ಟ್ ಹೇಗೆ? ಸಾಮಾನ್ಯವಾಗಿ ರೈತರು ಬಳಸೋ ಕೀಟನಾಶಕಗಳಲ್ಲಿ ಮೂರು ವಿಧಗಳಿವೆ. ಒಂದು ಕೀಟ ನಿಯಂತ್ರಿಸೋ ಕೀಟನಾಶಕ, ಎರಡನೆಯದು ರೋಗ ನಿಯಂತ್ರಿಸೋ ಸೋಂಕು ನಿವಾರಕ, ಮೂರನೆಯದು ಕಳೆ ನಿಯಂತ್ರಿಸೋ ಕಳೆನಾಶಕ. ಇವುಗಳು ಹಣ್ಣು ತರಕಾರಿ ಮೇಲೆ ಹಾಗೆ ಉಳಿದುಕೊಂಡ್ರೆ ಆರೋಗ್ಯದ ಅಪಾಯ ಕಟ್ಟಿಟ್ಟ ಬುತ್ತಿ. ಇದನ್ನ ನಾನಾ ಪರೀಕ್ಷೆಗಳ ಮೂಲಕ ಲ್ಯಾಬ್ಗಳಲ್ಲಿ ಪತ್ತೆ ಹಚ್ಚಬಹುದು. ಆದ್ರೆ ಜನಸಾಮಾನ್ಯರು ಪತ್ತೆ ಹಚ್ಚೋದು ಕಷ್ಟ ಸಾಧ್ಯ. ಹಾಗಾಗಿ ಕೆಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ಅನುಸರಿಸಿ ಈ ರಾಸಾಯನಿಕಗಳ ಅಪಾಯದಿಂದ ಪಾರಾಗಬಹುದು. ಹಾಗಾಗಿ ತರಕಾರಿ ಪ್ರಿಯರೇ, ಫ್ರೆಶ್ ಆಗಿದೆ, ಕಲರ್ಫುಲ್ ಆಗಿದೆ ಅಂತ ಗಬಕ್ಕನೆ ತರಕಾರಿಯನ್ನ ಬಾಯಿಗೆ ಹಾಕಬೇಡಿ. ಸೇಫ್ ವೈಟಿಂಗ್ ಪೀರಿಯಡ್ ನಂತರವೇ ತರಕಾರಿಯನ್ನ ತಿನ್ನೋ ನಿಯಮ ಪಾಲಿಸಿ. ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. Akshata Hegde, Vijaya Times, Bengaluru.